ಇನ್ನು ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಈ ಒಂದು ಪ್ರಕರಣದ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ ಅಧಿಕಾರಿಗಳು. ಹಾಸ್ಟೆಲ್ ಮೇಲೆ ವಿಮಾನದ ಬ್ಲಾಕ್ ಬಾಕ್ಸ್ ಪತ್ತೆಯಾಗಿರುವಂಥದ್ದು. ಪ್ರಕರಣದ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ ಅಧಿಕಾರಿಗಳು. ಹಾಸ್ಟೆಲ್ ಮೇಲೆ ವಿಮಾನದ ಬ್ಲಾಕ್ ಬಾಕ್ಸ್ ಪತ್ತೆಯಾಗಿದೆ. ವಿಮಾನದೊಳಗಿದ್ದಂತಹ ಬ್ಲಾಕ್ ಬಾಕ್ಸ್ ಪತ್ತೆಯಾಗಿದೆ. ಪತ್ತೆ ಹಚ್ಚಿದ್ದಾರೆ ಅಧಿಕಾರಿಗಳು. ಬ್ಲಾಕ್ ಬಾಕ್ಸ್ ಜೊತೆಗೆ ಡಿವಿಆರ್ ಸಹ ಪತ್ತೆಯಾಗಿದೆ. ಕಪ್ಪು ಪಟ್ಟಿ ಮತ್ತು ಡಿವಿಆರ್ ಮಹತ್ವದ ಪುರಾವೆಯನ್ನ ಕೂಡ ಒದಗಿಸುತ್ತೆ. ಇನ್ನು ಅಹಮದಾಬಾದ್ನಲ್ಲಿ ಈ ಒಂದು ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ತಮ್ಮ ತನಿಖೆಯನ್ನ ಕೂಡ ಚುರುಕುಗೊಳಿಸಿದ್ದಾರೆ. ಹಾಸ್ಟೆಲ್ನ ಮೇಲೆ ಈ ಒಂದು ಬ್ಲಾಕ್ ಬಾಕ್ಸ್ ಕೂಡ ಪತ್ತೆಯಾಗಿತ್ತು. ನೋಡಿ, ವಿಮಾನದಲ್ಲಿ ಎರಡು ಬ್ಲಾಕ್ ಬಾಕ್ಸ್ನ ಅಳವಡಿಕೆ ಮಾಡಿರ್ತಾರೆ. ಒಂದು ವಿಮಾನದ ಹಿಂಭಾಗ, ಇನ್ನೊಂದು ಮಧ್ಯಭಾಗದಲ್ಲಿ ಅಳವಡಿಕೆಯನ್ನ ಮಾಡಿರ್ತಾರೆ. ಇನ್ನು ಈ ಒಂದು ಸಂಬಂಧಪಟ್ಟಂತೆ ನೋಡೋದಾದ್ರೆ, ಒಂದು ಅಂದ್ರೆ ವಿಮಾನದ ಹಿಂಭಾಗದಲ್ಲಿರುವಂತಹ ಬ್ಲಾಕ್ ಬಾಕ್ಸ್ ಆಲ್ರೆಡಿ ಪತ್ತೆಯಾಗಿತ್ತು. ಆದರೆ ನಿನ್ನೆ ಸಿಕ್ಕಂತಹ ಈ ಒಂದು ಬ್ಲಾಕ್ ಬಾಕ್ಸ್ ವಿಮಾನದ ಒಂದು ಮಧ್ಯಭಾಗದಲ್ಲಿ ಪತ್ತೆ ಇರುವಂಥದ್ದು, ಅಳವಡಿಕೆ ಮಾಡಲಾಗಿರುವಂಥದ್ದು, ಅದು ಹಾಸ್ಟೆಲ್ ಮೇಲೆ ಕೂಡ ಸಿಕ್ಕಿದೆ. ಇನ್ನು ಇದು ಏನ್ ಮಾಡುತ್ತೆ ಅಂತ ನೋಡೋದಾದ್ರೆ, CVR ಒಂದು ಪೈಲಟ್ ಏನು ಲಾಸ್ಟ್ ಸಂಭಾಷಣೆಯನ್ನ ಮಾತಾಡಿರ್ತಾರೆ, ಇನ್ನ ಆ ಒಂದು ಅಪಘಾತದ ಸಮಯದಲ್ಲಿ ಏನೆಲ್ಲ ಮಾತನಾಡಿರ್ತಾರೆ ಅದನ್ನ ರೆಕಾರ್ಡ್ ಮಾಡುತ್ತೆ. ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಅಂತ ಕರೀತಾರೆ. CVR ಅನ್ನ ಕೂಡ ಇದರಲ್ಲಿ ಅಳವಡಿಕೆ ಮಾಡಿರ್ತಾರೆ. ಇನ್ನ FDR ಕೂಡ ಇದರಲ್ಲಿ ಅಳವಡಿಕೆ ಮಾಡಿರುವಂಥದ್ದು. ಅಂದ್ರೆ FDR ಕೂಡ ರೆಕಾರ್ಡ್ ಆಗಿರುತ್ತೆ. ಅಂದ್ರೆ ಫ್ಲೈಟ್ ಡಾಟಾ ರೆಕಾರ್ಡರ್, ವಿಮಾನದ ತಾಂತ್ರಿಕ ಮಾಹಿತಿ, ಅಂದ್ರೆ ತಾಂತ್ರಿಕ ದೋಷಗಳೇನಾದ್ರೂ ಆ ಟೈಮ್ನಲ್ಲಿ ಅಪಘಾತ ಆಗುವಂತಹ ಸಮಯದಲ್ಲಿ ಏನೆಲ್ಲ ತಾಂತ್ರಿಕ ದೋಷಗಳು ಎದುರಾಗಿರುವಂಥದ್ದು ಅದನ್ನ ಕೂಡ ರೆಕಾರ್ಡ್ ಮಾಡಿರುತ್ತೆ. ಇನ್ನು ಅಪಘಾತಕ್ಕೂ ಮೊದಲು ಎತ್ತರ, ಮಾರ್ಗ ಮತ್ತು ನಕ್ಷೆ ಸೇರಿದಂತೆ ಎಲ್ಲಾ ತಾಂತ್ರಿಕ ದೋಷಗಳನ್ನ ಕೂಡ ಇದು ರೆಕಾರ್ಡ್ ಮಾಡಿರುತ್ತೆ. ಈ ವಿವರಗಳನ್ನ ಬ್ಲಾಕ್ ಬಾಕ್ಸ್ ದಾಖಲು ಮಾಡಿರುತ್ತೆ, ರೆಕಾರ್ಡ್ ಮಾಡಿರುತ್ತೆ. ಹೀಗಾಗಿ ಬ್ಲಾಕ್ ಬಾಕ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಪಘಾತ ಸಂಭವಿಸಿದ್ರೂ ಕೂಡ ಈ ಬ್ಲಾಕ್ ಬಾಕ್ಸ್ಗೆ ಹಾನಿಯಾಗಲ್ಲ. ಯಾವುದೇ ಹಾನಿಯಾಗದಂತೆ ಈ ಬಾಕ್ಸ್ ಅನ್ನ ಸಿದ್ಧಪಡಿಸಲಾಗಿರುತ್ತೆ. ಬ್ಲಾಕ್ ಬಾಕ್ಸ್ನಿಂದ ಶೀಘ್ರವೇ ದುರಂತದ ಕಾರಣ ಕೂಡ ಬಯಲಾಗುವಂಥದ್ದು. ಈಗಾಗಲೇ ಒಂದಷ್ಟು ಶಂಕೆಗಳು ಕೂಡ ಇರುವಂಥದ್ದು. ಅಪಘಾತಕ್ಕೂ ಮೊದಲು ಏರ್ ಇಂಡಿಯಾ ವಿಮಾನದ ವೇಗ ಎಷ್ಟಿತ್ತು, ಎಷ್ಟು ಎತ್ತರದಲ್ಲಿ ಹಾರಾಟವನ್ನ ಮಾಡ್ತಾ ಇತ್ತು, ಅದರ ಮಾರ್ಗ ಯಾವ ಕಡೆ ಇತ್ತು, ಇನ್ನ ನಕ್ಷೆ ಏನ್ ತೋರಿಸ್ತಾ ಇತ್ತು, ಇದೆಲ್ಲ ವಿವರಗಳು ಕೂಡ ಬ್ಲಾಕ್ ಬಾಕ್ಸ್ನಲ್ಲಿ ರೆಕಾರ್ಡ್ ಆಗಿರುತ್ತೆ. ಎಸ್, ಈ ಬಗ್ಗೆ ಈಗಾಗಲೇ ಹೇಳಿದೀವಿ. ಒಂದು CVR ಅಂದ್ರೆ ಪೈಲಟ್ ಮಾತನಾಡುವಂತಹ ಒಂದು ಸಂಭಾಷಣೆ, ಪೈಲಟ್ಗಳ ಸಂಭಾಷಣೆ ಕೂಡ ರೆಕಾರ್ಡ್ ಆಗುತ್ತೆ. ಅದು CVR, cockpit voice recorder ಅಂತ ಕರೀತಾರೆ. ಅದರ ಮೂಲಕ ರೆಕಾರ್ಡ್ ಆಗಿರುತ್ತೆ. ಇನ್ನು ಪೈಲಟ್ ಲಾಸ್ಟಲ್ಲಿ ಏನು ಮಾತನಾಡಿದ್ರು ಅದೆಲ್ಲ ಕೂಡ ಗೊತ್ತಾಗುತ್ತೆ. ಇನ್ನೊಂದು ಫ್ಲೈಟ್ ಡಾಟಾ ರೆಕಾರ್ಡರ್, ಅಂದರೆ ತಾಂತ್ರಿಕ ಮಾಹಿತಿಗಳನ್ನ, ಅಂದರೆ ಎಷ್ಟು ಎತ್ತರದಲ್ಲಿ ಹಾರ್ತಾ ಇತ್ತು, ಯಾವ ಡೈರೆಕ್ಷನಲ್ಲಿ ಹಾರ್ತಾ ಇತ್ತು, ನಕ್ಷೆ, ಈ ಕುರಿತಂತೆ ಹವಾಮಾನದ ವೈಪರೀತ್ಯ ಆಗಿರ್ಬೋದು, ಇವೆಲ್ಲವೂ ಕೂಡ ಅದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಈಗ ಬ್ಲಾಕ್ ಬಾಕ್ಸ್ ಸಿಕ್ಕಿದೆ, ಇದರಿಂದ ಈ ಒಂದು ಅಪಘಾತಕ್ಕೆ ಏನು ಕಾರಣ ಅನ್ನೋದು ಕೂಡ ಗೊತ್ತಾಗತ್ತೆ. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನನ್ನ ಪ್ರತಿನಿಧಿ. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿನೋದ್ ಕಮ್ತರ್. ಎಸ್ ವಿನೋದ್ ಕಮ್ತರ್, ಈಗಾಗಲೇ ಬ್ಲಾಕ್ ಬಾಕ್ಸ್ ಇನ್ನೊಂದು ಕೂಡ ಪತ್ತೆಯಾಗಿರುವಂತದ್ದು, ಏನೆಲ್ಲ ಅಪ್ಡೇಟ್ಸ್ ಇದೆ?
ಕಾವ್ಯಾಚಾರ್, ಈ ಒಂದು ಅಹಮದಾಬಾದ್ ದುರಂತನಲ್ಲಿ ಏನೋ ಒಂದು ಫ್ಲೈಟ್ ಕ್ಲಾಶ್ ಆಯ್ತು, ಅದರಲ್ಲಿ ಈಗಾಗಲೇ ಒಂದು 295 ಜನ ಮೃತಪಟ್ಟಿದ್ದಾರೆ. ಜೊತೆಗೆ ಈ ಒಂದು ತನಿಖೆ ಮಾಡೋದಕ್ಕೆ ಒಂದು ಪ್ರಮುಖವಾದ ಪ್ರಾಥಮಿಕವಾದ ಮೂಲಭೂತ ಒಂದು ಆಯುಧವಂದ್ರೆ ಅದು ಬ್ಲಾಕ್ ಬಾಕ್ಸ್. ಈಗಾಗಲೇ ಒಂದು ಫ್ಲೈಟ್ ನಲ್ಲಿ ಎರಡು ಬ್ಲಾಕ್ ಬಾಕ್ಸ್ ಇರುತ್ತೆ. ಆ ಒಂದು ಎರಡು ಬ್ಲಾಕ್ ಬಾಕ್ಸ್ ಗಳ ಪೈಕಿ ಒಂದು ಕಳೆದ ಒಂದು 2 ದಿನಗಳ ಹಿಂದೆನೆ ಪತ್ತೆಯಾಗಿತ್ತು. ಆದ್ರೆ ನಿನ್ನೆ ರಾತ್ರಿ ಒಂದು ಅಂದ್ರೆ ಹಾಸ್ಟೆಲ್ ಮೇಲೆ, ಅಂದ್ರೆ ಈ ಒಂದು ವಿಮಾನ ಏನು ದುರಂತ ಆಯ್ತು, ಆ ಒಂದು ಜಾಗದಲ್ಲಿ ಹಾಸ್ಟೆಲ್ ನ ಮೇಲ್ಭಾಗದಲ್ಲಿ ಒಂದು ಬ್ಲಾಕ್ ಬಾಕ್ಸ್ ಪತ್ತೆಯಾಗಿದೆ. ಆ ಒಂದು ಬ್ಲಾಕ್ ಬಾಕ್ಸ್ ಅನ್ನು ಸಹ ಒಂದು ಅಧಿಕಾರಿಗಳು ಅಂದ್ರೆ NSG ಕಮಾಂಡ್ಗಳು ಒಂದು DGCA ಅಧಿಕಾರಿಗಳನ್ನು ಹಸ್ತಾಂತರ ಮಾಡಲಾಗಿದೆ. ಆದ್ರೆ ಈ ಒಂದು ಹಸ್ತಾಂತರ ಆದ ನಂತರ ಪ್ರೊಸೀಜರ್ಗಳು ತುಂಬಾ ಕ್ರಿಟಿಕಲ್ ಆಗಿರುತ್ತೆ. ಯಾಕಂದ್ರೆ ಒಂದು ಈ ಒಂದು ದುರಂತದ 25 ಗಂಟೆಗಳು ಏನು ರೆಕಾರ್ಡ್ ಆಗಿರುತ್ತೆ ಅದು ಸಹ ಒಂದು ಇರುತ್ತೆ. ಜೊತೆಗೆ ಈ ಎರಡು ಬ್ಲಾಕ್ ಬಾಕ್ಸ್ಗಳ ಪೈಕಿ ಒಂದು ಬ್ಲಾಕ್ ಬಾಕ್ಸ್ ಅಲ್ಲಿ ಕೇವಲ 2 ಗಂಟೆ ಅಂದ್ರೆ ಆ ಪ್ಯಾಸೆಂಜರ್ ಇರ್ತಕ್ಕಂತ ಮಧ್ಯದಲ್ಲಿ ಆ ಪ್ಯಾಸೆಂಜರ್ ಏನೇನು ಮಾತಾಡಿರ್ತಾರೆ ಮತ್ತೆ ಪ್ಯಾಸೆಂಜರ್ ಮತ್ತೆ ಪೈಲಟ್ ಮಧ್ಯೆ ಏನೇನು ಕಾನ್ವರ್ಸೇಷನ್ ಆಗಿರುತ್ತೆ ಆ ಒಂದು ಡೇಟಾ ಮಾತ್ರ ಸಿಕ್ಕಿರುತ್ತೆ. ಆದ್ರೆ ಮುಂದೆ ಇಂಜಿನಿನ ಮುಂದೆ ಭಾಗದಲ್ಲಿರ್ತಕ್ಕಂತ ಒಂದು ಬ್ಲಾಕ್ ಬಾಕ್ಸ್ ಅಲ್ಲಿ 25 ಗಂಟೆಗಳ ಕಾಲ ಏನು ಘಟನೆಗಳಾಗಿರುತ್ತೆ ಅದು ರೆಕಾರ್ಡ್ ಆಗಿರುತ್ತೆ. ಆದ್ರೆ ಆ ಮಧ್ಯೆ ಇರ್ತಕ್ಕಂತ ಬ್ಲಾಕ್ ಬಾಕ್ಸ್ ಅಲ್ಲಿ 2 ಅವರ್ಗಳು ಮಾತ್ರ ಏನು ಘಟನೆಗಳಾಗಿದೆ ಅನ್ನೋದು ರೆಕಾರ್ಡ್ ಆಗಿದೆ. ಆದ್ರೆ ಈ ಒಂದು ಬ್ಲಾಕ್ ಬಾಕ್ಸ್ ಅನ್ನ ನಮ್ಮ ಭಾರತದಲ್ಲಿ ತನಿಖೆ ಮಾಡಕ್ಕಾಗಲ್ಲ. ಅಂದ್ರೆ ಇಡೀ ಜಗತ್ತಿನಲ್ಲಿ ಎರಡು ಕಡೆ ಒಂದು ಕಡೆ ಮಾತ್ರ ಈ ಒಂದು ಬ್ಲಾಕ್ ಬಾಕ್ಸ್ ನ ತನಿಖೆ ಮಾಡಕ್ಕಾಗೋದು, ಅದರೊಂದು ಇನ್ವೆಸ್ಟಿಗೇಷನ್ ಆಗೋದು. ಅದು ಎಲ್ಲಿ ಅಂದ್ರೆ ಅಮೆರಿಕದಲ್ಲಿ ಈ ಒಂದು ಬ್ಲಾಕ್ ಬಾಕ್ಸ್ ತನಿಖೆ ಮಾಡಕ್ಕೆ ಕಳಿಸಲಾಗುತ್ತೆ. ಸೊ ಹೀಗಾಗಿ ಈ ಒಂದು ಬ್ಲಾಕ್ ಬಾಕ್ಸ್ ಈಗಾಗಲೇ ಒಂದು ಅಮೆರಿಕಕ್ಕೆ ಕಳಿಸಲು ಭಾರತ ಈಗಾಗಲೇ ಸಕಲ ರೀತಿಯ ಸಿದ್ಧತೆಯನ್ನು ಮಾಡ್ಕೊಂಡು, ಜೊತೆಗೆ ಈ ಒಂದು ತನಿಖೆಯನ್ನ ಬ್ಲಾಕ್ ಬಾಕ್ಸ್ ತನಿಖೆ ಮಾಡಲು ಒಂದು ಕಡೆ ಒಂದು ಲಂಡನ್ನಿನ ಸರ್ಕಾರ ಸಹ ಮುಂದಾಗಿದೆ. ಯಾಕಂದ್ರೆ ಲಂಡನ್ನ 53 ಪ್ರಜೆಗಳು ಸಹ ಒಂದು ಸಾವನ್ನಪ್ಪಿರೋ ಹಿನ್ನೆಲೆ ಲಂಡನ್ನ ಸರ್ಕಾರ ಸಹ ಮುಂದಾಗಿದೆ. ಜೊತೆಗೆ ಈ ಒಂದು ಬೋಯಿಂಗ್ ವಿಮಾನಯಾನ ಸಂಸ್ಥೆ ಅಂದ್ರೆ ಅದಕ್ಕೂ ಸಹ ಒಂದು ಕಪ್ಪು ಚುಕ್ಕಿ ಆಗಿದೆ. ಸೊ ಹೀಗಾಗಿ ಬೋಯಿಂಗ್ ಮತ್ತೆ ಕೇಂದ್ರ ಸರ್ಕಾರ, ಲಂಡನ್ ಈ ಮೂರು ತನಿಖಾ ಸಂಸ್ಥೆಗಳು ಒಂದು ಉನ್ನತ ಮಟ್ಟ ತನಿಖೆ ಮಾಡಲು ಮುಂದಾಗಿದೆ. ಆದ್ರೆ ಈಗಾಗಲೇ ತನಿಖೆ ಮಾಡಿದ ತಕ್ಷಣ ಈ ಒಂದು ರಿಪೋರ್ಟ್ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಕೆಲವೊಂದಿಷ್ಟು ಕ್ರೂಷಿಯಲ್ ಟೈಮ್ಗಳು ಇರುವ ಕಾರಣದಿಂದ ಒಂದು 6 ತಿಂಗಳಿಂದ 1 ವರ್ಷ ತನಕ ಸಹ ಒಂದು ಸಮಯ ಹೋಗ್ಬೋದು. ಸೊ ಹೀಗಾಗಿ ತತ್ಕ್ಷಣವೇ ಇದರ ರಿಪೋರ್ಟ್ ಬರುತ್ತೆ ಅಂದ್ಬಿಟ್ಟು ಯಾವುದೇ ರೀತಿ ನಿರೀಕ್ಷೆ ಇಟ್ಕೊಳ್ಳೋಕ್ಕಾಗೋದಿಲ್ಲ. ಜೊತೆಗೆ ಈ ಒಂದು ತನಿಖೆಯಲ್ಲಿ ಏನು ಆಗಿದೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತದೆ. ನಿಮ್ಗೆ ಉದಾಹರಣೆ ಹೇಳಿದ್ರೆ ದೇಶದ ಮೊದಲ CDS chief defence staff Bipin Rawat ಅವರು ನಿಧನರಾಗಿದ್ದಾಗ 2020 ಆ ಒಂದು ಸಮಯದಲ್ಲೂ ಸಹ ಒಂದು ಬ್ಲಾಕ್ ಬಾಕ್ಸ್ ಪತ್ತೆಯಾಗಿತ್ತು. ಆದ್ರೆ ಅದರ ತನಿಖೆಯ ವರದಿ ಕಳೆದ ಒಂದು 2 ವರ್ಷಗಳ ಹಿಂದೆ ಅಷ್ಟೇ ಬಂತು. ಸೊ ಹೀಗಾಗಿ ಬ್ಲಾಕ್ ಬಾಕ್ಸ್ ನ ವರದಿ ತತ್ಕ್ಷಣ ಬರುತ್ತೆ ಅನ್ನೋದು ಯಾವುದೇ ರೀತಿ ಒಂದು ನಿರೀಕ್ಷಿಸಲಾಗಲ್ಲ. ಜೊತೆಗೆ ಇನ್ನೂ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಂತ ಹೇಳಾಗುತ್ತೆ Kavyachar.
Yes, thank you Vinod Kamtar ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಕೇಸ್ಗೆ ಸಂಬಂಧಪಟ್ಟ ಹಾಗೆ AAIB ತನಿಖೆಗೆ NAI Britain ಸಂಸ್ಥೆ ಸಾಥನ ಕೂಡ ನೀಡಿರುವಂಥದ್ದು. ಇನ್ನು ಅಧಿಕಾರಿಗಳಿಂದ ಬ್ಲಾಕ್ ಬಾಕ್ಸ್ ತನಿಖೆ ಚುರುಕುಗೊಳಿಸಲಾಗ್ತಾ ಇದೆ. ಬ್ಲಾಕ್ ಬಾಕ್ಸ್ ಜೊತೆ DVR ಸಹ ಪರಿಶೀಲನೆಯನ್ನ ಕೂಡ ಮಾಡಲಾಗ್ತಾ ಇರುವಂಥದ್ದು. ಇನ್ನು DVR ಪರಿಶೀಲನೆಗೆ ಅಧಿಕಾರಿಗಳು ಕೂಡ ಮುಂದಾಗಿದ್ದಾರೆ. ನೋಡಿ, ವಿಮಾನ ಅಪಘಾತ ಅಥವಾ ಈ ಒಂದು ತನಿಖೆಗೆ ಸಂಬಂಧಪಟ್ಟಂತೆ ವಿಮಾನ ಸಂಬಂಧಿತ ಅಪಘಾತಗಳನ್ನ ನಾವೇನಾದ್ರೂ ಇವಾಗ ಬ್ಲಾಕ್ ಬಾಕ್ಸ್ ಸಿಕ್ಕಿದೆ, ಆದ್ರೆ ನಮ್ಮ ದೇಶ ಮಾತ್ರ ಅದನ್ನ ಓಪನ್ ಮಾಡಿ ಅದರಿಂದ ಡಾಟಾವನ್ನ ಕಲೆಕ್ಟ್ ಮಾಡೋಕೆ ಆಗಲ್ಲ. ಇದಕ್ಕೆ ಬ್ರಿಟನ್ ಸಂಸ್ಥೆ ಸಾಥ್ ಕೂಡ ನೀಡ್ತಾ ಇರುವಂಥದ್ದು. ಇನ್ನು AAIB ತನಿಖೆಗೆ NAI ಇದು ಕೂಡ ಸಾಥನ್ನ ನೀಡ್ತಾ ಇರುವಂಥದ್ದು. ಹಾಗೆ ಬ್ಲಾಕ್ ಬಾಕ್ಸ್ ಜೊತೆ ವಿಡಿಯೋ ರೆಕಾರ್ಡರ್ ಅಂದ್ರೆ ಡಿಜಿಟಲ್ ವಿಡಿಯೋ ರೆಕಾರ್ಡರ್ DVR ಸಹ ಪರಿಶೀಲನೆಯನ್ನ ಕೂಡ ಮಾಡಲಾಗ್ತಾ ಇರುವಂಥದ್ದು. ಇನ್ನು DVR ಪರಿಶೀಲನೆಗೆ ಅಧಿಕಾರಿಗಳು ಕೂಡ ಮುಂದಾಗಿದ್ದಾರೆ. ಇನ್ನು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಲ್ಲಿಕಾರ್ಜುನ ಖರ್ಗೆ ಇಂದು ಅಹಮದಾಬಾದ್ಗೆ ಭೇಟಿಯನ್ನ ಕೂಡ ನೀಡಲಿದ್ದಾರೆ. ಇಂದು ಅಹಮದಾಬಾದ್ಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಭೇಟಿಯನ್ನ ನೀಡಲಿದ್ದು, ಮಲ್ಲಿಕಾರ್ಜುನ ಖರ್ಗೆ ರಾಜ್ಯಸಭೆ ವಿರೋಧ ಪಕ್ಷದ ನಾಯಕರಾಗಿ ಘಟನಾ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಮಾಹಿತಿಯನ್ನ ಕೂಡ ಪಡೆಯಲಿದ್ದಾರೆ. ಘಟನಾ ಸ್ಥಳ ಪರಿಶೀಲನೆಯ ಬಳಿಕ ಸಿವಿಲ್ ಆಸ್ಪತ್ರೆಗೂ ಕೂಡ ವಿಸಿಟ್ ಮಾಡಲಿದ್ದಾರೆ. ಗಾಯಾಳುಗಳ ಆರೋಗ್ಯವನ್ನ ಕೂಡ ವಿಚಾರಣೆ ಮಾಡಲಿದ್ದಾರೆ. ಮೃತರ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಕೂಡ ಹೇಳಲಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ. ನೋಡಿ, ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಅವರು ಇವತ್ತು ಅಹಮದಾಬಾದ್ಗೆ ಭೇಟಿಯನ್ನ ನೀಡಲಿದ್ದಾರೆ. ಅದರ ಜೊತೆಗೆ ವಿಮಾನ ಅಪಘಾತವಾದಂತಹ ಸ್ಥಳಕ್ಕೂ ಕೂಡ ಭೇಟಿಯನ್ನ ನೀಡಲಿದ್ದಾರೆ. ಆನಂತರ ಸಿವಿಲ್ ಆಸ್ಪತ್ರೆಗೆ ಕೂಡ ವಿಸಿಟ್ ಮಾಡ್ತಾರೆ. ಅಲ್ಲಿ ಇರುವಂತಹ ಗಾಯಾಳುಗಳ ಒಂದು ಆರೋಗ್ಯವನ್ನ ಕೂಡ ವಿಚಾರಣೆ ಮಾಡಲಿದ್ದಾರೆ. ನಂತರ ಮೃತರ ಕುಟುಂಬಸ್ಥರನ್ನ ಕೂಡ ಭೇಟಿಯಾಗಲಿದ್ದಾರೆ, ಸಾಂತ್ವನವನ್ನ ಕೂಡ ಹೇಳಲಿದ್ದಾರೆ ಎನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇರುವಂಥದ್ದು. ಇನ್ನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಇವತ್ತು ಅಹಮದಾಬಾದ್ಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ.